Hi hello, welcome back to my YouTube channel. ಇವತ್ತು ಎರಡು ಚಾಟ್ಸ್ ರೆಸಿಪಿ ಮಾಡ್ತಾಯಿದ್ದೀನಿ, ಟೊಮೊಟೊ ಸ್ಲೈಸ್ ಮತ್ತು ನಿಪ್ಪಟ್ಟು ಮಸಾಲ. ತುಂಬಾ ಈಸಿಯಾಗಿ ಹೊರಗಡೆ ತಿನ್ನೋದನ್ನು ಮನೆಯಲ್ಲೇ ಸರಳವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾಲ್ಕು ನಿಪ್ಪಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಪ್ಪಟ್ಟನ್ನು ತಗೋಬೋದು. ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ಈ ಥರ ಎಲ್ಲ ನಿಪ್ಪಟ್ಟು ಮೇಲೂ ಸ್ಪ್ರೆಡ್ ಮಾಡಬೇಕು. ನೆಕ್ಸ್ಟು ಕ್ಯಾರೆಟ್ ತುರಿ, ಅದನ್ನು ಈ ಥರ ಎಲ್ಲ ನಿಪ್ಪಟ್ಟು ಮೇಲೂ ಹಾಕ್ಕೋಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ ಚಟ್ನಿ, ಈಗ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿರೋದನ್ನ ಈ ಥರ ಹಾಕ್ಕೋಬೇಕು. ಕಾಂಗ್ರೆಸ್ ಕಡಲೆ ಬೀಜ, ಸ್ವೀಟ್ ಚಟ್ನಿ, ಇದು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಬೋದು. ನೆಕ್ಸ್ಟು ಚಾಟ್ಸ್ ಮಸಾಲ ಒಂದು ಪಿಂಚ್ ಈ ಥರ ಎಲ್ಲ ನಿಪ್ಪಟ್ಟು ಮೇಲೆ ಸ್ಪ್ರಿಂಕಲ್ ಮಾಡಿದ್ರೆ ಆಯಿತು. ರೆಡ್ ಚಿಲ್ಲಿ ಪೌಡರು ಇದನ್ನು ಅಷ್ಟೇ ಈ ಥರ ಸ್ಪ್ರಿಂಕಲ್ ಮಾಡಬೇಕು. ನೆಕ್ಸ್ಟು ಖಾರ ಸೇವು, ಈಗ ಕಡಲೆಪುರಿ. ಈಗ ಈಸಿಯಾದ ನಿಪ್ಪಟ್ಟು ಮಸಾಲ ರೆಡಿಯಾಯಿತು. ನೆಕ್ಸ್ಟ್ ಈಗ ಟೊಮೆಟೊ ಮಸಾಲ ಮಾಡೋಣ. ಇದಕ್ಕೆ ನಾಟಿ ಟೊಮೊಟೊಗಿನ್ನ ಫಾರಮ್ ಟೊಮೊಟೊ ಚೆನ್ನಾಗಿರುತ್ತೆ. ನಾನು ಎರಡು ಟೊಮೊಟೊನ ಈ ಥರ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿನ ಎಲ್ಲ ಟೊಮೊಟೊ ಮೇಲೆ ಈ ಥರ ಹಾಕ್ಕೋಬೇಕು. ನೆಕ್ಸ್ಟು ಗ್ರೀನ್ ಚಟ್ನಿ, ಖಾರ ಚಟ್ನಿನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಕ್ಯಾರೆಟ್ ತುರಿ, ಸ್ವೀಟ್ ಚಟ್ನಿ, ಕಾಂಗ್ರೆಸ್ ಕಡಲೆ ಬೀಜ, ಇವನ್ನಷ್ಟೇ ಈ ಥರ ಎಲ್ಲ ಟೊಮೊಟೊ ಮೇಲೆ ಹಾಕೋತಾ ಬರಬೇಕು. ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರನ ನೋಡಿಕೊಂಡು ಹಾಕ್ಕೋಬೋದು. ಚಾಟ್ ಮಸಾಲ ಇದನ್ನು ಒಂದು ಪಿಂಚ್ ಈ ಥರ ಅದ್ರ ಮೇಲೆ ಉದುರಿಸ್ಕೊತಾ ಬರಬೇಕು. ನೆಕ್ಸ್ಟು ಸೇವು, ನೆಕ್ಸ್ಟ್ ಕಡಲೆಪುರಿ ಇದು ಹಾಕಿದ್ರೆ ಈಸಿಯಾದ ಟೊಮೊಟೊ ಸ್ಲೈಸ್ ಮನೇಲೇ ತುಂಬ ಸರಳವಾಗಿ ರೆಡಿ ಆಯಿತು.